ಡಾಕ್ಟರ್ ಎನ್ ಎನ್ ಚಿಕ್ಕಮಾದು ಅವರ ಪ್ರಜಾಮಾತೆ ಮತ್ತು ಕೃಷ್ಣರಾಜ ಭೂಪ ಮನೆ ಮನೆ ದೀಪ ಕೃತಿಗಳ ಲೋಕಾರ್ಪಣೆಯನ್ನು ಪದವಿ ಪೂರ್ವ ಕಾಲೇಜು ಕನ್ನಡ ಉಪನ್ಯಾಸಕರ ವೇದಿಕೆ ಇವರ ವತಿಯಿಂದ ನಗರದ ಐಡಿಯಲ್ ಜಾವಾ ರೋಟರಿ ಶಾಲೆಯ ಸಭಾಂಗಣದಲ್ಲಿ ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಗಣ್ಯರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಪ್ರಸಿದ್ಧ ಸಾಹಿತಿಗಳಾದ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರು ಕೃತಿಗಳನ್ನು ಲೋಕಾರ್ಪಣೆ ಮಾಡಿ ಕೃತಿಗಳ ಕುರಿತಂತೆ ಹಾಗೂ ಕಾರ್ಯಕ್ರಮದ ಕುರಿತಂತೆ ಮೆಚ್ಚುಗೆಯ ಮಾತುಗಳನ್ನಾಡಿದರು. ಪ್ರೊಫೆಸರ್ ಎಸ್ ಡಿ ಶಶಿಕಲಾ ಅವರು ಪ್ರಜಾಮಾತೆ ಕುರಿತಂತೆ ಹಾಗೂ ಖ್ಯಾತ ಸಾಹಿತಿ ಪತ್ರಕರ್ತರಾದ ಬನ್ನೂರು ಕೆ ರಾಜುರವರು ಕೃಷ್ಣರಾಜ ಭೂಪ ಮನೆ ಮನೆ ದೀಪ ಕೃತಿ ಕುರಿತಂತೆ ಸವಿವರವಾಗಿ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕೃತಿಯ ಲೇಖಕರಾದ ಡಾಕ್ಟರ್ ಎನ್ ಎನ್ ಚಿಕ್ಕಮಾದು, ಪ್ರಕಾಶಕರಾದ ಓಂಕಾರಪ್ಪ, ಕನ್ನಡ ಉಪನ್ಯಾಸಕರ ವೇದಿಕೆಯ ಅಧ್ಯಕ್ಷರಾದ ಎಂ ಮಹೇಶ್ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕಾರ್ಯಕ್ರಮಕ್ಕೆ ಬರಬೇಕು ಮೂರುವರೆಗೆ ಅಂದರು. ಸರಿ ಬರ್ತೀನಿ ಅಂದೆ. ನಾನು ಏನ್ ಅಂದ್ಕೊಂಡೆ ಅಂದ್ರೆ, ಉಪನ್ಯಾಸಕರು ಇಲ್ಲಿ ಕೂತಿರ್ತಾರೆ, ನಾನು ಒಂದಷ್ಟು ಶಿಕ್ಷಣದ ಬಗ್ಗೆ ಇದೆಲ್ಲ ಮಾತಾಡ ಕೃತಿಯ ಬಿಡುಗಡೆ ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಅಲ್ಲಿಗೆ ರೇಣುಕಾರಾಧ್ಯ ಅವರು ಬಂದು ಎರಡು ಪುಸ್ತಕ ನನ್ನ ಕೈ ಕೊಟ್ಟು ಇದನ್ನು ಬಿಡುಗಡೆ ಮಾಡಬೇಕು ಸರ್ ಅಂದ್ರು. ಅಂದ್ರೆ ಇವತ್ತು ಮೈಸೂರಿಗೆ ಬರಕ್ ಮುಂಚೆ ನಾನು ಮೂರು ಪುಸ್ತಕ ಓದ್ಕೊಂಬರಂಗ್ ಮಾಡಿದ್ರು ಅವರು. ಸೊ ಇದು ಇದು ಗೊತ್ತಿರ್ಲಿಲ್ಲ. ಪುಸ್ತಕ ಬಿಡುಗಡೆ ಮಾಡ್ಬೇಕು ಅಂದ್ರೆ ಸುಮ್ಮನೆ ಕೈ ಬೀಸ್ಕೊಂಡು ಜ್ಞಾನಪೀಠ ಬಂದಿಲ್ಲ ಅಂತ ಅಂದ್ರೆ ತಮಾಷೆಯಾಗಿ ತಗೊಳ್ಳಿ ಅಷ್ಟೇ ಇದನ್ನ. ಅಂದ್ರೆ ಪೀಠ ಅನ್ನೋದಿದೆಯಲ್ಲ, ಅದು ಚಲನಶೀಲತೆಯನ್ನ ಕಳ್ಕೊಂಡಿರುತ್ತೆ. ಜ್ಞಾನಪೀಠ ಪ್ರಶಸ್ತಿ ಅಲ್ಲ ಗುರುತು ಹೇಳ್ತಿರೋದು. ಆ ಅರ್ಥದಲ್ಲಿ ಸ್ವಲ್ಪ ತಮಾಷೆ ಮಾಡ್ತಿದ್ದುಂಟು. ಆದ್ರೂ ಅದಕ್ಕೆ ಸಕಾಲದಲ್ಲಿ ಕರ್ಕೊಂಡೋಗೋ ಜವಾಬ್ದಾರಿ ಸಹ ರೇಣುಕಾರಾಧ್ಯ ಅವರದೇ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.
ಕಿರೀಟಪ್ರಾಯವಾಗಿತ್ತು. ಅದರಲ್ಲಿ ಇಪ್ಪತ್ತೈದು ಮಂದಿ ನಮ್ಮ ಮಹಾರಾಜರು ಇದ್ರಲ್ಲ, ಆ ಇಪ್ಪತ್ತೈದು ಮಂದಿ ಮಹಾರಾಜರು ನಾಲ್ವಡಿಯವರು ಇದ್ರಲ್ಲ, ನಾಲ್ವಡಿಯವರ ಕಾಲದಲ್ಲೇ ಅಭಿವೃದ್ಧಿಯ ರಥ ಚಲಿಸಿದ್ದು. ಅಭಿವೃದ್ಧಿಯಲ್ಲೇ ಲೇಟಾಗಿ ಹೋಗೋದಿಲ್ಲ, ಅಷ್ಟೊಂದು ಅಭಿವೃದ್ಧಿ ಅವರು ಮಾಡಿದ್ದಾರೆ. ಹತ್ತು ಜನ್ಮಕ್ಕಾಗುವಷ್ಟು ಕೆಲಸಗಳನ್ನು ಒಂದೇ ಜನ್ಮದಲ್ಲಿ ಮಾಡಿದವರು. ಅದೆಲ್ಲ ಇದೆ ಪುಸ್ತಕದಲ್ಲಿ. ಪ್ರತಿಯೊಂದನ್ನು ಕೋಟ್ ಮಾಡಿ ಹೇಳ್ತಾರೆ, ಪ್ರತಿಯೊಂದನ್ನು ಅವ್ರು ಹೇಳ್ತಾರೆ. ನಮ್ಮ ಮೈಸೂರಿಗೆ ನೀವು ಯಾವ ಎಡಗಡೆ ನೋಡಿ ಬಲಗಡೆ ನೋಡಿ, ಮೈಸೂರಲ್ಲಿ ಎಲ್ಲೇ ಅಡ್ಡಾಡಿದ್ರು ಕೂಡ ನಾಲ್ವಡಿಯವರ ಹೆಸರು ನಮ್ಮ ಕಣ್ಮುಂದೆ.